ರಾಜ್ಯದ ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿತ್ತು. ಆದರೆ ಬೆಳಗಾವಿ ಅಧಿವೇಶನದಲ್ಲೂ ಕುರ್ಚಿ ಕಿತ್ತಾಟ ಬಹಳನೇ ಸದ್ದು ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ನಿನ್ನೆ ಒಂದು ಮಾತು ಹೇಳ್ತಾರೆ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಯಾರು ಬದಲಾಗಲ್ಲ, ಬದಲು ಮಾಡೋಕ್ಕಾಗಲ್ಲ ಅಂತಾರೆ. ಅಲ್ಲಿಂದ ಚರ್ಚೆ ಶುರುವಾಗತ್ತೆ. ಮತ್ತೆ ಅದೇ ರಾಗ ಅದೇ ಹಾಡು ಬೆಳಗಾವಿನಲ್ಲೂ ಕೇಳಿ ಬರುತ್ತೆ. DK ಬೆಂಬಲಿಗರು ಮತ್ತು ಸಿದ್ದರಾಮಯ್ಯನವ್ರ ಬೆಂಬಲಿಗರು ಅವರವರಿಗೆ ಇಚ್ಛೆ ಬಂದಾಗೆ ಮಾತನಾಡಿಕ್ಕೆ ಶುರು ಮಾಡ್ತಾರೆ. ಇದರ ನಡುವೆ ಇವತ್ತು ಪ್ರಮುಖ ಸಚಿವರುಗಳೇ ಸಿದ್ದರಾಮಯ್ಯನವರ ಪರವಾಗಿ ಮತ್ತೊಮ್ಮೆ ಭರ್ಜರಿ ಬ್ಯಾಟಿಂಗ್ ಬೀಸ್ತಾರೆ. ಅದರಲ್ಲಿ ಪ್ರಮುಖವಾದವರು ಅಂದರೆ ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಖಾನ್ ಅವರಿಗೆ ಮಾಧ್ಯಮದವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಸರ್ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ, ಮತ್ತೆ ಚರ್ಚೆ ಆಗ್ತಾ ಇದೆ, ಅಧಿಕಾರ ಹಸ್ತಾಂತರ ಆಗತ್ತಾ ಅಂತ ಕೇಳ್ತಾರೆ. ಅದನ್ನು ಕೇಳ್ತಿದ್ದಾಗೇ ಜಮೀರ್ ಅಹಮದ್ ಖಾನ್ ಒಂದೇ ಒಂದು ಮಾತು ಹೇಳ್ತಾರೆ, ರೀ ಮುಖ್ಯಮಂತ್ರಿಗಳನ್ನು ಬದಲಾಯಿಸುವಂತಹ ಗಟ್ಸು ಯಾರಿಗಿದೆ ರೀ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾಯಿಸುವಂತಹ ಗಟ್ಸು ಯಾರಿಗೂ ಇಲ್ಲ, ಸಿದ್ದರಾಮಯ್ಯನ ಟಚ್ ಮಾಡೋಕ್ಕಾಗಲ್ಲ ಅಂತೇಳಿ ಸಿದ್ದರಾಮಯ್ಯನವರ ಪರಮಾಪ್ತ, ಅವರ ಶಿಷ್ಯ ಅಂತಲೇ ಗುರುತಿಸ್ಕೊಳ್ಳುವಂತಹ ಪ್ರಭಾವಿ ಸಚಿವ ಜಮೀರ್ ಅಹಮದ್ ಖಾನ್ ಮಾಧ್ಯಮದವರಿಗೆ ಪ್ರಶ್ನೆ ಮಾಡ್ತಾರೆ, ಸಿದ್ದರಾಮಯ್ಯನವ್ರನ್ನ ಕುರ್ಚಿಯಿಂದ ಕೆಳಗಿಳಿಸುವಂತಹ ಗಟ್ಸು, ಧೈರ್ಯ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ತಕ್ಷಣವೇ ಆ ಗಟ್ಸಿರೋದು ಹೈಕಮಾಂಡ್ ಮಾತ್ರ ಅಂತ ಹೇಳ್ತಾರೆ. ಯಾಕಂದರೆ ಹೈಕಮಾಂಡ್ ಕೆಂಗಣ್ಣಿ ಗುರಿ ಆಗಬೇಕಾಗತ್ತಲ್ಲ, ಹೀಗಾಗಿ ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತಹ ಗಟ್ಸಿರೋದು ಇನ್ಯಾರಿಗೂ ಇಲ್ಲವೇ ಇಲ್ಲ. ಸುಮ್ಮನೆ ಪದೇ ಪದೇ ಇಂತಹ ಪ್ರಶ್ನೆಗಳನ್ನು ಕೇಳಬೇಡಿ. ನಾನು ಈಗಾಗಲೇ ನೂರಾರು ಸರಿ ಹೇಳಿದ್ದೀನಿ, ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ, ಅಧಿಕಾರ ಹಸ್ತಾಂತರ ಆಗತ್ತೆ ಅನ್ನೋ ಒಂದು ಚರ್ಚೆ ಕೂಡ ಆಗಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರೆ, 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಅದು ನನ್ನ ಆಸೆ ಕೂಡ ಹೌದು. ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನನ್ನ ವೈಯಕ್ತಿಕ ಆಸೆ. ಅದೇ ರೀತಿ ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಇದರಲ್ಲಿ ಡೌಟೇ ಇಟ್ಕೋಬೇಡಿ. ಈಗ CM ಕುರ್ಚಿ ಖಾಲಿ ಇಲ್ಲ. ಅಕಸ್ಮಾತಾಗಿ CM ಕುರ್ಚಿ ಖಾಲಿ ಇದ್ದಿದ್ದರೆ ಆವಾಗ ಇದು ಚರ್ಚೆ ಆಗಬೇಕು. CM ಕುರ್ಚಿನಲ್ಲಿ ಸಿದ್ದರಾಮಯ್ಯನವ್ರು ಕೂತಿದಾರಲ್ರೀ, ಇಂಥದ್ರಲ್ಲಿ ಯಾಕ್ರೀ ಅಧಿಕಾರ ಹಸ್ತಾಂತರ ಅದು ಇದು ಮುಖ್ಯಮಂತ್ರಿ ಬದಲಾವಣೆ ಅಂತ ಹೇಳ್ತೀರಿ? ಸಿದ್ದರಾಮಯ್ಯನವ್ರಿಗೇನು ಶಕ್ತಿ ಇಲ್ವಾ? ಅವ್ರಿಗೇನು ಕೆಪಾಸಿಟಿ ಇಲ್ವಾ ಮುಖ್ಯಮಂತ್ರಿ ಸ್ಥಾನವನ್ನು ನಿಭಾಯಿಸ್ಕೊಂಡು ಹೋಗೋಕ್ಕೆ? ಸುಮ್ಮನೆ ಯಾಕೆ ಇಂಥ ಮಾತುಗಳನ್ನು ಕೇಳ್ತಾನೆ ಇರ್ತೀರಿ? ದಯವಿಟ್ಟು ಈ ಪ್ರಶ್ನೆಯನ್ನು ಕೇಳಲೇಬೇಡಿ, ನನಗೂ ಹೇಳಿ ಹೇಳಿ ಸಾಕಾಗೋಗಿದೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ. DK Shivakumar, Siddaramaiah ಇಬ್ಬರು ಈಗಾಗಲೇ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ನಾವು ಹೈಕಮಾಂಡ್ ಹಾಕಿದ ಗೆರೆಯನ್ನು ದಾಟೋದಿಲ್ಲ, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನೇ ನಾನು ಕೇಳ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, DK Shivakumar ಅವರು ಹೇಳಿದ್ದಾರೆ. ಅವರಿಬ್ಬರೇ ಹೇಳಿದ್ಮೇಲೆ ನಿಮಗೇನು ಅಂತೇಳಿ ಮಾಧ್ಯಮದವ್ರಿಗೇ ಜಮೀರ್ ಅಹಮದ್ ಖಾನ್ ಪ್ರಶ್ನೆಯನ್ನು ಮಾಡ್ತಾರೆ.
ಒಂದೇ ಮಾತು, ಪದೇ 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 ಒಂದೇ ಮಾತು. ಈಗ ಯತೀಂದ್ರ ಅವರು ಅವರ ಅಭಿಪ್ರಾಯನ ಹೇಳಿದ್ದಾರೆ, ನಂದು ಪದೇ ಪದೇ ಒಂದೇ ಹೇಳೋದು. ಈಗ ಇದು ಯಾವಾಗ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ತಾನೇ ಚರ್ಚೆ ಆಗಬೇಕಾಗಿರೋದು. ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ.
ಆ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ನಾನು 28ವರೆಗೂ ಮನೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾಳ ಸತಿ ನಾನು ಹೇಳಿದ್ದೀನಿ. ನಾನು ಅಂದರೆ ನಮ್ಮ ಪಕ್ಷ ಹೈಕಮಾಂಡ್. ಮನೆ ಮುಖ್ಯಮಂತ್ರಿ ಏನಂದ್ರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಪ್ಪ ಅಂದರು. DCM ಏನಂದ್ರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಂತ. ನಮ್ಮ ಪಕ್ಷ ಏನು? ಹೈಕಮಾಂಡ್. ಹೈಕಮಾಂಡ್ ಗೆರೆ ಹಾಕಿದ್ದು ಯಾರು ಗೆರೆ ದಾಟಲ್ಲ. ನಾವೆಲ್ಲ ಹೈಕಮಾಂಡ್ ಪಕ್ಷ.
ಹಾಗಾದ್ರೆ 28ವರೆಗೂ ಸಿದ್ದರಾಮಯ್ಯವರೇ ಇರ್ತಾರೆ.
ಈಗ ಕುರ್ಚಿ ಖಾಲಿ, ಈಗ ಚರ್ಚೆ ಯಾವಾಗ ಆಗ್ಬೇಕು ಹೇಳಿ? ಆ ಕುರ್ಚಿ ಖಾಲಿ ಇದ್ರೆ ತನಕ ಚರ್ಚೆ ಆಗ್ಬೇಕು.
ಅದು ಹಲವಾರು ಈ ಹಿಂದೆ ಕೂಡ ಬದಲಾವಣೆ ಆಗಿದೆ ಅಲ್ವಾ?
ನೀವು ಕೂರ್ಬೇಕಾ, ಯಾರು ಕೂರ್ಬೇಕು, ಮತ್ತೊಂದು ಕೂರ್ಬೇಕು. ಈಗ ಆ ಕುರ್ಚಿ ಖಾಲಿ ಇಲ್ಲ, ಕೇಳಿ ಇಲ್ಲ, ಅದೆಲ್ಲ ಹೂವಾಪೋಹ ಸುದ್ದಿಗಳದು. ಈಗ ಆ ತೀರ್ಮಾನ ಬದಲಾವಣೆ ಮಾಡೋಕ್ಕೆ ನಾವು ಮಾಡೋಕೆ ಸಾಧ್ಯನಾ? ಇಲ್ಲ, ಒಂದು ನಿಮಿಷ.
ಹೈಕಮಾಂಡ್ ಮಾಡ್ಬೋದು.
ಯಾರ್ಕನ ಗಡ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡೋಕ್ಕೆ? ಯಾರ್ಕನ ಗಡ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡೋಕ್ಕೆ? ಈ ನಮ್ಮ ಪಕ್ಷ ಹೈಕಮಾಂಡ್ಸ್ ಮಾತ್ರ ಗಡ್ಸಿರೋದು. ಅವ್ರು ಬದಲಾವಣೆ ಮಾಡಿ ಬೇರೆ ಇಂದ ಯಾರಿಂದನೂ ಸಾಧ್ಯ ಇಲ್ಲ. ಹೈಕಮಾಂಡ್ ಇಂದಾನೇ ಸಾಧ್ಯ.
ಇದ್ಯಾವುದೂ ಅಲ್ಲಿ ಗಮನ ಸೆಳೀಲಿಲ್ಲ. ಜಮೀರ್ ಅಹಮದ್ ಖಾನ್ ಅವ್ರು ಹೇಳಿದ ಒಂದೇ ಒಂದು ಮಾತು ಗಮನ ಸೆಳೀತಾ ಇರೋದು, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸುವಂತಹ ಗಟ್ಸು ಯಾರಿಗೂ ಇಲ್ಲ ಅನ್ನೋ ಮೂಲಕ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಏಕಮೇವ ಅದ್ವಿತೀಯ ನಾಯಕ, ಅವರ ತಂಟೆಗೆ ಯಾರೂ ಬರಲ್ಲ, ಹೈಕಮಾಂಡ್ ಕೂಡ ಬರಲ್ಲ ಅಂತಲೇ ಪರೋಕ್ಷವಾಗಿ ಜಮೀರ್ ಅಹಮದ್ ಖಾನ್ ಅವರು ಹೇಳೋದು. ಕಡೆಗೆ ಯಾಕೂ ಇರಲಿ ಅಂತೇಳಿ ಹೈಕಮಾಂಡ್ಗೆ ಮಾತ್ರ ಗಟ್ಸಿದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳ್ತಾ ಇದ್ದರೆ ಏನು ಕಾಂಗ್ರೆಸ್ನಲ್ಲಿ ನಡೀತಾ ಇದೆಯೋ, ಸಿದ್ದರಾಮಯ್ಯ ದೇವರಾಜ ಅರಸ್ ಅವರ ದಾಖಲೆ ಮುರಿದ ಮೇಲೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾರೆ, ಅಥವಾ ಕೇರಳ ಚುನಾವಣೆ ಆದಮೇಲೆ ಅಧಿಕಾರ ಹಸ್ತಾಂತರ ಮಾಡ್ತಾರೆ, ಅಥವಾ 3.5 ವರ್ಷ ಕಂಪ್ಲೀಟ್ ಆದಮೇಲೆ ಅಧಿಕಾರವನ್ನು ಹಸ್ತಾಂತರ ಮಾಡ್ಬೋದು. ಈ ರೀತಿ ಮಾಧ್ಯಮಗಳಲ್ಲಿ ಏನೇನು ಸುಳ್ಳು ಸುದ್ದಿಗಳು ಪ್ರಚಾರ ಆಗ್ತಾ ಇದೆಯೋ ಅದ್ಯಾವುದು ನಡೆಯಲ್ಲ. ಸಿದ್ದರಾಮಯ್ಯನವರೇ ಕಡೆ ತನಕ, ಅಂದರೆ ಈ ಅವಧಿನಲ್ಲಿ ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನು ಸಿದ್ದು ಸಂಪುಟದ ಪ್ರಭಾವಿ ಸಚಿವರೇ ಒಬ್ಬೊಬ್ಬರಾಗಿ ಸುಳಿವನ್ನು ಬಿಟ್ಕೊಡ್ತಾ ಇದ್ದಾರೆ. ಖುದ್ದು DK Shivakumar ಅವರೇ ಸುಳಿವನ್ನು ಬಿಟ್ಕೊಟ್ಬಿಡ್ತಾರಲ್ಲ. ಸಿದ್ದರಾಮಯ್ಯನವ್ರನ್ನ ಅವ್ರ ಮನೆಗೆ ಊಟಕ್ಕೆ ಕರೀತಾರೆ, ಅವ್ರ ಜೊತೆ ನಗನಗ್ತಾ ಮಾತನಾಡ್ತಾರೆ, ಏನೂ ಇಲ್ಲ ನಮ್ಮಿಬ್ಬರ ನಡುವೆ ಅನ್ನೋದನ್ನು ಅವರೇ ಹೇಳ್ತಾರೆ. ನಾನಂತೂ ಏನಕ್ಕೂ ತಲೆ ಕೆಡ್ಸ್ಕೊತಿಲ್ಲ, ನೀವೇ ತಲೆ ಕೆಡ್ಸ್ಕೊತಾ ಇರೋದು ಅಂತೇಳಿ ಮಾಧ್ಯಮದವರಿಗೆ DK Shivakumar ಅವರು ಕೂಡ ಹೇಳ್ತಾರೆ. ಇದರ ನಡುವೆ DK Shivakumar BJPಗೆ ಸೇರ್ಬಿಡ್ಬೋದು, BJP ನಾಯಕರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಮಾಧ್ಯಮಗಳು ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡಿದ್ವು. ಅದರ ವಿರುದ್ಧನೇ DK Shivakumar ಅವರು ಗರಂ ಆಗ್ತಾರೆ. ಮನೆ ಹಾಳು ಮಾಡಿಬಿಡ್ತೀರಾ ನೀವು, ಇಂಥ ಸುಳ್ಳು ಸುದ್ದಿಗಳನ್ನೆಲ್ಲ ತೋರಿಸ್ಬೇಡಿ, ನಾವು ರಾಜಕೀಯದಲ್ಲಿ ಒಂದು ಮರ್ಯಾದೆ ಉಳಿಸ್ಕೊಂಬಂದಿದ್ದೀವಿ, ಅದನ್ನೆಲ್ಲ ಹಾಳು ಮಾಡಬೇಡಿ, ನಿಮ್ದು ಎಷ್ಟಿದೆ ಅಷ್ಟು ಮಾಡಿ ಕೆಲಸನ, ಏನೈತೆ ನಿಜವಾದ ಸುದ್ದಿ ಅದನ್ನು ಮಾತ್ರ ತೋರಿಸಿ, ಈ ರೀತಿ ಸುಳ್ಳು ಸುದ್ದಿ ಹಾಕಿದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅನ್ನೋ ಮಟ್ಟಿಗೆ DK Shivakumar ಅವ್ರು ಗರಂ ಆಗ್ತಾರೆ. ಈಗ DK Shivakumar ಅವ್ರ ಮನಸ್ಸಲ್ಲಿ ಅವರೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋ ಆಗಿದ್ರೆ, ಓ ಮಾಧ್ಯಮದಲ್ಲಿ ಬರಲಿ ಬಿಡು, ಏನೋ ಒಂದು ಚರ್ಚೆ ನನ್ನ ಬಗ್ಗೆ, ಹೈಕಮಾಂಡ್ಗೆ ಹೆದರಿಕೆ ಆಗಲಿ ಅಂತೇಳಿ ಹೇಳ್ಬೋದಾಗಿತ್ತು. ಆದರೆ ಡಿ.ಕೆ. ಶಿವಕುಮಾರ್ ಅವರು ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡ್ತಿರುವಂತಹ ಮಾಧ್ಯಮಗಳ ವಿರುದ್ಧನೇ ಕಿಡಿಕಾರ್ತಾರೆ. ಹೀಗಾಗಿ ಡಿ.ಕೆ. ಶಿವಕುಮಾರ್ ಅವರು ಕೂಡ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ನಾನು ಮುಖ್ಯಮಂತ್ರಿ ಆದರೆ ಹೆಚ್ಚು ದಿನ ಸರ್ಕಾರ ಇರಲ್ಲ ಅನ್ನೋದು ಡಿ.ಕೆ. ಶಿವಕುಮಾರ್ ಅವ್ರಿಗೂ ಗೊತ್ತು. ಹೀಗಾಗಿ ಡಿ.ಕೆ. ಶಿವಕುಮಾರ್ ಅಂತಿಮ ನಿರ್ಧಾರವನ್ನು ಸಿದ್ದರಾಮಯ್ಯನವರಿಗೆ ಕೊಟ್ಬಿಟ್ಟಿದ್ದಾರೆ. ಇದರ ನಡುವೆ ಇವತ್ತು ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವಂತಹ ಗಟ್ಸು ಯಾರಿಗೂ ಇಲ್ಲ ಅನ್ನೋ ಮೂಲಕ ಸಿದ್ದರಾಮಯ್ಯನವರೇ ಕರ್ನಾಟಕ ಕಾಂಗ್ರೆಸ್ಗೆ ಹೈಕಮಾಂಡ್ ಅನ್ನೋದನ್ನು ಪರೋಕ್ಷವಾಗಿ ಒಪ್ಕೊಂಡ್ಬಿಟ್ಟಿದ್ದಾರೆ.
ಒಂದೇ ಮಾತು, ಪದೇ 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 ಒಂದೇ ಮಾತು. ಈಗ ಯತೀಂದ್ರ ಅವರು ಅವರ ಅಭಿಪ್ರಾಯನ ಹೇಳಿದ್ದಾರೆ, ನಂದು ಪದೇ ಪದೇ ಒಂದೇ ಹೇಳೋದು. ಈಗ ಇದು ಯಾವಾಗ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ತಾನೇ ಚರ್ಚೆ ಆಗಬೇಕಾಗಿರೋದು. ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಆ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ನಾನು 28ವರೆಗೂ ಮನೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾಳ ಸತಿ ನಾನು ಹೇಳಿದ್ದೀನಿ. ನಾನು ಅಂದರೆ ನಮ್ಮ ಪಕ್ಷ ಹೈಕಮಾಂಡ್. ಮನೆ ಮುಖ್ಯಮಂತ್ರಿ ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಪ್ಪ ಅಂದರು. DCM ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಂತ. ನಮ್ಮ ಪಕ್ಷ ಏನು? ಹೈಕಮಾಂಡ್. ಹೈಕಮಾಂಡ್ ಗೆರೆ ಹಾಕಿದ್ದು ಯಾರು ಗೆರೆ ದಾಟಲ್ಲ. ನಾವೆಲ್ಲ ಹೈಕಮಾಂಡ್ ಪಕ್ಷ.
ಹಾಗಾದ್ರೆ 28ವರೆಗೂ ಸಿದ್ದರಾಮಯ್ಯ
ಈಗ ಕುರ್ಚಿ ಖಾಲಿ, ಈಗ ಚರ್ಚೆ ಯಾವಾಗ ಆಗ್ಬೇಕು ಹೇಳಿ? ಆ ಕುರ್ಚಿ ಖಾಲಿ ಇದ್ರೆ ತನಕ ಚರ್ಚೆ ಆಗ್ಬೇಕು. ನೀವು ಕೂರ್ಬೇಕಾ, ಯಾರು ಕೂರ್ಬೇಕು, ಮತ್ತೊಂದು ಕೂರ್ಬೇಕು. ಈಗ ಆ ಕುರ್ಚಿ ಖಾಲಿ ಇಲ್ಲ, ಕೇಳಿ ಇಲ್ಲ, ಅದೆಲ್ಲ ಹೂವಾಪೋಹ ಸುದ್ದಿಗಳದು. ಈಗ ಆ ತೀರ್ಮಾನ ಬದಲಾವಣೆ ಮಾಡಕ್ಕೆ ನಾವು ಮಾಡಕ್ ಸಾಧ್ಯನಾ?
ಹೈಕಮಾಂಡ್
ಇಲ್ಲ, ಒಂದ್ ನಿಮಿಷ. ಯಾರ್ಕನ ಗಡ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡಕ್ಕೆ? ಯಾರ್ಕನ ಗಡ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡಕ್ಕೆ? ಈ ನಮ್ಮ ಪಕ್ಷ ಹೈಕಮಾಂಡ್ಸ್ ಮಾತ್ರ ಗಡ್ಸಿರೋದು. ಅವ್ರು ಬದಲಾವಣೆ ಮಾಡಿ ಬೇರೆ ಇಂದ ಯಾರಿಂದನೂ ಸಾಧ್ಯ ಇಲ್ಲ. ಹೈಕಮಾಂಡ್ ಇಂದಾನೇ ಸಾಧ್ಯ.